Parappana Agrahara ಕಾರಾಗೃಹದ ರಾಜಾತಿಥ್ಯ ಫೋಟೋ ವಿಡಿಯೋ ವೈರಲ್ ಪ್ರಕರಣ ಸಿಸಿಬಿ ಜಂಟಿ ಆಯುಕ್ತ ಡಾಕ್ಟರ್ ಚಂದ್ರಗುಪ್ತ ನೇತೃತ್ವದಲ್ಲಿ ತನಿಖೆಗೆ ಆದೇಶ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪಡೆದಿರುವ ಕುರಿತು ತನಿಖೆಗೆ ಸರ್ಕಾರ ಆದೇಶ ಕೊಟ್ಟಿರುವಂತದ್ದು. ಪರಪ್ಪನ ಅಗ್ರಹಾರ ಕಾರಾಗೃಹದ ರಾಜಾತಿಥ್ಯ ಫೋಟೋ ವಿಡಿಯೋ ವೈರಲ್ ಪ್ರಕರಣ ಸಿಸಿಬಿ ಜಂಟಿ ಆಯುಕ್ತ ಡಾಕ್ಟರ್ ಚಂದ್ರಗುಪ್ತ ನೇತೃತ್ವದಲ್ಲಿ ತನಿಖೆಗೆ ಆದೇಶ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪಡೆದಿರುವ ಕುರಿತು ತನಿಖೆಗೆ ಸರ್ಕಾರ ಆದೇಶ ಕೊಟ್ಟಿರುವಂತದ್ದು. ಸರ್ಕಾರದ ಆದೇಶದ ಮೇರೆಗೆ ತನಿಖೆಗೆ ಮುಂದಾಗಿರುವ ಅಧಿಕಾರಿಗಳು. ಪ್ರಕರಣ ಸಂಬಂಧ ಅಮಾನತಾಗಿರುವ, ವರ್ಗಾವಣೆ ಆಗಿರುವ ಅಧಿಕಾರಿ ಸಿಬ್ಬಂದಿ ಸಿಬ್ಬಂದಿಗಳಿಗೆ ಇದೀಗ ವಿಚಾರಣೆ ಆಗ್ತಾ ಇರುವಂತದ್ದು. ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ವಿಶೇಷ ಸೌಲಭ್ಯ ನೀಡಲು ಅಧಿಕಾರಿಗಳಿಂದ ಲಂಚ ಆರೋಪ. ಜೈಲಿನಲ್ಲಿ ಐಷಾರಾಮಿ ಜೀವನ ನಡೆಸಲು ದರ್ಶನ್ ಜೈಲಧಿಕಾರಿಗಳಿಗೆ ಎರಡು ಕೋಟಿ ಕೊಟ್ಟಿದ್ದು ನಿಜಾನ? ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಸಂದಾಯವಾಗಿದೆ ಗೊತ್ತಾ? ಹಿರಿಯ ಐಪಿಎಸ್ ಅಧಿಕಾರಿ ಡಾಕ್ಟರ್ ಚಂದ್ರಗುಪ್ತ ಅವರ ತನಿಖೆ ಯಾರಿಗೆಲ್ಲ ಉರುಳಾಗಲಿದೆ? ಡಿಜಿಪಿಯಿಂದ ಹಿಡಿದು ಜೈಲಿನಲ್ಲಿರುವ ಕೆಳ ಹಂತದ ಸಿಬ್ಬಂದಿಗಳು ದಾಸನ ಕಾಸಿಗೆ ಕೈ ಒಡ್ಡಿದ್ರ? ಪರಪ್ಪನ ಅಗ್ರಹಾರ ಕಾರ್ಯಾಗೃಹ ಕಾರಾಗೃಹದ ರಾಜಾತಿಥ್ಯ ಫೋಟೋ ವಿಡಿಯೋ ವೈರಲ್ ಪ್ರಕರಣ ಸಿಸಿಬಿ ಜಂಟಿ ಆಯುಕ್ತ ಡಾಕ್ಟರ್ ಚಂದ್ರಗುಪ್ತ ನೇತೃತ್ವದಲ್ಲಿ ತನಿಖೆಗೆ ಆದೇಶ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪಡೆದಿರುವುದ ಕುರಿತು ವಿಚಾರಣೆ.
ಬಲಬದಿಯಲ್ಲಿ ಈಗಾಗಲೇ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಆಗ್ತಾ ಇದೆ. ಇನ್ನೊಂದು ಮೋಲ್ಡ್ ಆಗಬೇಕಷ್ಟೇ ಅದು. ಇಲ್ಲಿ ನಮ್ಮ ಆಫೀಸ್ ಸ್ಟಾಫ್ಗೂ ಒಂದು ದಾನಿಗಳು ಹಿಡ್ಕೊಂಡು ಇಲ್ಲಿ ಹೈಟೆಕ್ ಒಂದು ಶೌಚಾಲಯ ನಿರ್ಮಾಣ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಪಬ್ಲಿಕ್ಕು ತೊಂದರೆ ಆಗದೆ ಇರೋ ಥರ ನಾವು ಸಾರ್ವಜನಿಕ ಶೌಚಾಲಯ ಮತ್ತು ನಮ್ಮ ಕಚೇರಿಗೆ ಒಂದು ಶೌಚಾಲಯ ಮಾಡಿ ಮತ್ತು ಇಲ್ಲಿ ಕಂಪ್ಯೂಟರ್ ರೂಮನ್ನು ಒಂದು ವಿಸ್ತಾರವಾಗಿ ಮಾಡಿಸ್ತಾ ಇದ್ದೀವಿ.
ಸರ್, ಮೇನ್ ರೋಡಿಂದ ಅಟ್ಲೀಸ್ಟ್ ಅಂಗವಿಕಲರಿಗಾದ್ರೂ ಅಂಗವಿಕಲ ವೆಹಿಕಲ್ಸ್ ಯಾವ್ದಾದ್ರು ಬಂದರೆ.
ಈ
ಅಂಗವಿಕಲರು ಮತ್ತು ವಯಸ್ಸಾದವರಿಗೆ ಮತ್ತು ಮಹಿಳೆಯರಿಗೆ ನಾವು ಗಾಡಿ ಒಳಗಡೆ ಬಿಡ್ತೀವಿ. ಅದನ್ನೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಅವ್ರಿಗೆ.
ಸರ್, ಮತ್ತೆ ಈಗ ಲಿಫ್ಟ್ ವ್ಯವಸ್ಥೆ ಬೇಕು ಅಂತ ತುಂಬಾ ದಿನಗಳಿಂದ ಲಿಫ್ಟ್ ಆಗಿದೆ.
ಆಗಿದೆ.
ಓಕೆ.
ಸರ್, ಮತ್ತೆ ಇದನ್ನು ಕಟ್ಸೋದು ಎಷ್ಟು ಮುಖ್ಯನೋ ನಿರ್ವಹಣೆ ಮಾಡೋದು ಸಾಕಷ್ಟು ಮುಖ್ಯ. ಯಾಕಂದ್ರೆ ಹಲವು ಬಾರಿ ಕಟ್ಸಿದ್ದಾರೆ, ಅದು ಮೇಂಟೆನೆನ್ಸ್ ಇಲ್ದಿದ್ರೆ ಅದು ಮತ್ತೆ.
ಎಸ್ ಪರಪ್ಪನ ಅಗ್ರಹಾರ ಕಾರಾಗೃಹದ ರಾಜಾದಿತ್ಯ ಫೋರ್ಟ್ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರ್ಯಾರ ಹಲೋ ಪರಪ್ಪ ಎಸ್ ಪರಪ್ಪನ ಅಗ್ರಹಾರ ಕಾರಾಗೃಹದ ರಾಜಾತಿಥ್ಯ ಫೋಟೋಗೆ ಸಂಬಂಧಿಸಿದಂತೆ ನಮ್ಮ ಹಿರಿಯ ಪ್ರತಿನಿಧಿ ಲಕ್ಷ್ಮೀಪತಿ ಅವರು ಫೋನದಲ್ಲಿ ಇರುವಂತದ್ದು. ಲಕ್ಷ್ಮೀಪತಿ, ಹಿರಿಯ I P S ಅಧಿಕಾರಿ ಡಾಕ್ಟರ್ ಚಂದ್ರಗುಪ್ತ ಅವರ ತನಿಖೆ ಈಗ ಯಾರಿಗೆಲ್ಲ ಉರುಳಾಗ್ತಿದೆ, ಹೆಚ್ಚಿನ ಮಾಹಿತಿ ಏನಿದೆ ತಮ್ಮಲ್ಲಿ? ಒಮ್ಮೆ ನಾವು ಸಂಪರ್ಕಕ್ಕೆ ಪ್ರಯತ್ನ ಪಡ್ತೀವಿ. ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ರಾಜಾದಿತ್ಯ ಫೋಟೋ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಸಿಬಿ ಜಂಟಿ ಆಯುಕ್ತ ಡಾಕ್ಟರ್ ಚಂದ್ರಗುಪ್ತ ನೇತೃತ್ವದಲ್ಲಿ ಇದೀಗ ತನಿಖೆಗೆ ಆದೇಶ ಹೊರಡಿಸಿರುವಂತದ್ದು. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪಡೆದಿರುವ ಕುರಿತು ಸರ್ಕಾರ ತನಿಖೆಗೆ ಆದೇಶ ಕೊಟ್ಟಿದೆ. ಹಾಗಾಗಿ ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ವಿಶೇಷ ಸೌಲಭ್ಯ ಯಾವ್ಯಾವ ಅಧಿಕಾರಿಗಳು ನೀಡಿದ್ದಾರೆ, ಇವರೆಲ್ಲ ಲಂಚ ತಗೊಂಡಿದ್ದಾರಾ, ಜೈಲಿನಲ್ಲಿ ಐಷಾರಾಮಿ ಜೀವನ ನಡೆಸಲು ದರ್ಶನ್ ಜೈಲ್ ಅಧಿಕಾರಿಗಳಿಗೆ ಎರಡು ಕೋಟಿ ಕೊಟ್ಟಿದ್ದು ನಿಜಾನ, ಯಾರ್ಯಾರಿಗೆ ಎಷ್ಟು ಹಣ ಸಂದಾಯವಾಗಿದೆ, ಇದೆಲ್ಲನೂ ಕುರಿತಂತೆ ಹಿರಿಯ I P S ಅಧಿಕಾರಿ ಡಾಕ್ಟರ್ ಚಂದ್ರಗುಪ್ತ ಅವರ ತನಿಖೆ ಯಾರಿಗೆಲ್ಲ ಉರುಳಾಗ್ತಾ ಇದೆ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಡಿಜಿಪಿಯಿಂದ ಹಿಡಿದು ಜೈಲಿನಲ್ಲಿರುವ ಕೆಳ ಹಂತದ ಸಿಬ್ಬಂದಿಗಳಿಗೆ ಸೇರಿದಂತೆ ದಾಸನ ಕಾಸಿಗೆ ಇವರೆಲ್ಲ ಕೈ ಒಡ್ಡಿದ್ರ ಅನ್ನೋದು ಈ ತನಿಖೆಯಿಂದ ಗೊತ್ತಾಗ್ಬೇಕಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಹಿರಿಯ ಪ್ರತಿನಿಧಿ ಲಕ್ಷ್ಮೀಪತಿ ಅವರು ಲೈನ್ನಲ್ಲಿ ಇರುವಂತದ್ದು. ಲಕ್ಷ್ಮೀಪತಿ, ಹಿರಿಯ I A I P S ಅಧಿಕಾರಿ ಡಾಕ್ಟರ್ ಚಂದ್ರಗುಪ್ತ ಅವರ ತನಿಖೆ ಯಾರಿಗೆಲ್ಲ ಉರುಳಾಗುತ್ತೆ? ಡಿಜಿಪಿಯಿಂದ ಹಿಡಿದು ಜೈಲಿನಲ್ಲಿರುವ ಕೆಳ ಹಂತದ ಸಿಬ್ಬಂದಿಗಳವರೆಗೂ ಕೂಡ ದಾಸನ ಒಂದು ಲಂಚಕ್ಕೆ ಕೈ ಒಟ್ಟಿದ್ದು ನಿಜಾನ? ಹೆಚ್ಚಿನ ಮಾಹಿತಿ ಏನಿದೆ ತಮ್ಮಲ್ಲಿ?
ದೀಕ್ಷಾ, ಬಹಳ ಮುಖ್ಯವಾಗಿ ಏನು ಕೊಲೆ ಆರೋಪದ ಮೇಲೆ ಜೈಲಿನಲ್ಲಿದ್ದಂತಹ ನಟ ದರ್ಶನ್ ಅವರ ಗ್ಯಾಂಗ್ ಏನಿತ್ತು, ಅವರು ಒಂದು ಐಷಾರಾಮಿ ಜೀವನವನ್ನ ಪರಪ್ಪನ ಅಗ್ರಹಾರದಲ್ಲಿ ಮಾಡ್ತಾ ಇದ್ರು ಅನ್ನೋದಕ್ಕೆ ಒಂದಷ್ಟು ಫೋಟೋಗಳು ಮತ್ತೆ ವಿಡಿಯೋಗಳು ಕೂಡ ವೈರಲ್ ಆಗಿತ್ತು. ಈ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಸಾಕಷ್ಟು ಮುಜುಗರ ಕೂಡ ತಂದಂತಹ ವಿಚಾರ ಆಗಿತ್ತು. ಹಾಗಾಗಿ ಸರ್ಕಾರ ಈಗ ಇದರ ಬಗ್ಗೆ ಒಂದು ಕಠಿಣವಾದಂತಹ ಕ್ರಮ ಜರುಗಿಸಲು ಸೂಕ್ತ ತನಿಖೆಗೆ ಆದೇಶವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದಂತೆ, ಗೃಹ ಸಚಿವರ ಆದೇಶದಂತೆ ಜಂಟಿ ಪೊಲೀಸ್ ಆಯುಕ್ತರಾದಂತಹ ಡಾಕ್ಟರ್ ಚಂದ್ರಗುಪ್ತ ಅವರ ನೇತೃತ್ವದಲ್ಲಿ ಒಂದು ತನಿಖೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಬಹಳ ಮುಖ್ಯವಾಗಿ ಏನು ಜೈಲಾಧಿಕಾರಿಗಳು ಒಂದು ಆರೋಪಿಗಳ ಬಳಿ ಲಂಚವನ್ನ ಸ್ವೀಕರಿಸಿ ಅವರಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಹೈಫೈ ಲೈಫ್ ಕೊಟ್ಟಿದ್ರು ಅಂತಕ್ಕಂಥ ಒಂದು ಆರೋಪ ಏನು ಎಲ್ಲೆಡೆ ಕೇಳಿ ಬರ್ತಾ ಇತ್ತು. ಸಾರ್ವಜನಿಕ ವಲಯದಲ್ಲೂ ಕೂಡ ಸಾಕಷ್ಟು ವ್ಯಾಪಕವಾಗಿ ಚರ್ಚೆಗಳು ಕೂಡ ಆಗಿತ್ತು. ಆ ನಿಟ್ಟಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಯಾವ್ದಾದ್ರೂ ಕೂಡ ಲಂಚವನ್ನ ಇಸ್ಕೊಂಡು ಏನು ಕೈದಿಗಳಿಗೆ ಒಂದು ವಿಶೇಷ ಆತಿಥ್ಯವನ್ನ ಕೊಟ್ರ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಸಂಪೂರ್ಣವಾಗಿ ಮತ್ತೆ ಸಮಗ್ರವಾಗಿ ವರದಿಯನ್ನ ನೀಡಲಿಕ್ಕೆ ಒಂದು ತನಿಖೆಯನ್ನ ಮಾಡ್ಲಿಕ್ಕೆ ಆದೇಶ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಡಾಕ್ಟರ್ ಚಂದ್ರಗುಪ್ತ ಅವರ ನೇತೃತ್ವದಲ್ಲಿ ಈಗಾಗಲೇ ಏನು ಅಮಾನತಾಗಿದ್ದಾರೆ ಕೆಲವರು ಅಧಿಕಾರಿ ಮತ್ತೆ ಸಿಬ್ಬಂದಿಗಳು, ಜೊತೆಗೆ ಸಾಕಷ್ಟು ಜನ ವರ್ಗಾವಣೆಗೂ ಕೂಡ ಆಗಿದ್ದಾರೆ. ಅವರನ್ನ ವಿಚಾರಣೆ ನಡೆಸಿ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಎಲ್ಲೊಂದ್ ಕಡೆ ಈಗ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಸುಮಾರು ಎರಡು ಕೋಟಿಯಷ್ಟು ಹಣವನ್ನ ನಟ ದರ್ಶನ್ ರಿಂದ ಅಧಿಕಾರಿಗಳು ಪಡೆದಿದ್ರು ಅಂತಕ್ಕಂಥ ಒಂದು ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸಲಿಕ್ಕೆ ಡಾಕ್ಟರ್ ಚಂದ್ರಗುಪ್ತ ಅವರಿಗೆ ವಹಿಸಿರ್ತಕ್ಕಂಥದ್ದು. ಆ ಡಾಕ್ಟರ್ ಚಂದ್ರಗುಪ್ತ ಅವರ ನೇತೃತ್ವದಲ್ಲಿ ಈ ಒಂದು ಜೈಲ್ ಸಿಬ್ಬಂದಿನಲ್ಲಿ ಏನು ಅಕ್ರಮವಾಗಿ ಅವರಿಗೆ ಮೊಬೈಲ್ ಸಪ್ಲೈ ಮಾಡೋದಾಗಿರ್ಬೋದು, ಜೊತೆಗೆ ಅವರಿಗೆ ಬೇಕಾದಂತ ವಸ್ತುಗಳನ್ನ ಸಪ್ಲೈ ಮಾಡೋದಾಗಿರ್ಬೋದು, ಜೊತೆಗೆ ಅವರಿಗೆ ಅಲ್ಲಿ ಐಷಾರಾಮಿ ಜೀವನ ನಡೆಸಲಿಕ್ಕೆ ಅವಕಾಶ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಾದ್ರೂ ಕೂಡ ಈ ಒಂದು ಭ್ರಷ್ಟಾಚಾರದಲ್ಲಿ ತೊಡಗಿದಾರಾ, ಎರಡು ಕೋಟಿ ಆರೋಪ ಏನ್ ಕೇಳಿ ಬರ್ತಾ ಇದೆ ಹೊರಗಡೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ಈಗ ಚುರುಕುಗೊಂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಡಾಕ್ಟರ್ ಚಂದ್ರಗುಪ್ತ ಅವರು ಏನು ಹಲವು ಯಾರು ಜೈಲ್ ಸಿಬ್ಬಂದಿ ಇದ್ರು ಕೆಲವರನ್ನ ಕರೆಸಿ ಈಗಾಗಲೇ ಒಂದಷ್ಟು ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ ಅಂತಕ್ಕಂಥದ್ದು ಏನು ಪೊಲೀಸ್ ಹಾಗೂ ಸರ್ಕಾರದ ಮೂಲಗಳಿಂದ ಫ್ರೀಡಂ ಟಿವಿಗೆ ಲಭ್ಯ ಆಗಿರ್ತಕ್ಕಂಥ ಮಾಹಿತಿ. ಸಾಕಷ್ಟು ಜನರು ಎಲ್ಲೊಂದ್ ಕಡೆ ದಾಸನ ಬಳಿ ಹಣವನ್ನ ಪಡೆದು ಅವರಿಗೆ ಐಷಾರಾಮಿ ಜೀವನ ಕಲ್ಪಿಸಿಕೊಡ್ಲಿಕ್ಕೆ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು ಈಗ ಮೇಲ್ನೋಟಕ್ಕೆ ಏನು ಕೇಳಿ ಬಂದಿರತಕ್ಕಂಥ ಒಂದು ಮಾಹಿತಿ. ಹಾಗಾಗಿ ಈ ಒಂದು ತನಿಖೆ ಪೂರ್ಣಗೊಂಡ ಬಳಿಕ ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಏನು ಜೈಲಿನ ಕೆಳಹಂತದ ಸಿಬ್ಬಂದಿಗಳಿಂದ ಹಿಡಿದು ಮೇಲ್ಹಂತದ ಅಧಿಕಾರಿಗಳವರೆಗೂ ಕೂಡ ಇದು ಶಾಮೀಲಾಗಿದ್ದಾರಾ ಅಥವಾ ಯಾರು ನಿಜವಾಗ್ಲೂ ಕೂಡ ಶಾಮೀಲಾಗಿದ್ದಾರೆ, ಒಂದು ವೇಳೆ ಈ ಒಂದು ಭ್ರಷ್ಟಾಚಾರದಲ್ಲಿ ಶಾಮೀಲ್ ಆಗಿದ್ದೇ ಆದಲ್ಲಿ ಯಾವ ರೀತಿಯಾಗಿ ಶಾಮೀಲಾಗಿದ್ರು, ಅವರು ಯಾವ ರೀತಿಯಾಗಿ ಹಣವನ್ನ ಸಂದಾಯ ಮಾಡಿದ್ರು, ಯಾರ ಬಳಿ ಹಣವನ್ನ ಇಸ್ಕೊಂಡ್ರು ಮತ್ತೆ ಯಾರು ತೆಗೆದುಕೊಂಡ್ರು ಅನ್ನೋದ್ರ ಬಗ್ಗೆ ಕೂಡ ಈಗ ತನಿಖೆ ನಡೀತಾ ಇರ್ತಕ್ಕಂಥದ್ದು. ಸದ್ಯ ಇನ್ನು ತನಿಖೆ ಮುಗಿದ ಬಳಿಕವಷ್ಟೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನ ಅಧಿಕಾರಿಗಳ ಲಂಚಾವತಾರ ಆಗಿರ್ಬೋದು ಅಥವಾ ಅವರು ಭ್ರಷ್ಟಾಚಾರ ಮಾಡಿದ್ದೇ ಆದಲ್ಲಿ ಅದರ ಸಂಪೂರ್ಣ ಮಾಹಿತಿ ಹೊರಬರಬೇಕಾಗಿದೆ. ದೀಕ್ಷಾ.
ಎಸ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ.